ಕ್ಷೀಯಂತೆ ಖಲು ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ. ಕ್ಷೀಯಂತೆ ಖಲು ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ. ಇದಮಸ್ಖಲಿತಂ ಧಾರಯ, ಇದಂ ಅಸ್ಖಲಿತಂ ಧಾರಯ ವಾರಯ ಪರುಷಾಕ್ಷರ ವಾಚಃ. ಇದಮಸ್ಖಲಿತಂ ಧಾರಯ ವಾರಯ ಪರುಷಾಕ್ಷರ ವಾಚಃ ಎಂದು ಭರ್ತೃಹರಿ ಮಾತಿನ ಕುರಿತು ಹೇಳುತ್ತಾನೆ. ಏಕಃ ಸಕಲಜನಾನಾಂ ಜಗತಿ ರಿಪುಃ ಪೌರುಷವಾಕ್ ಪೌರುಷಃ. ಏಕಃ ಸಕಲಜನಾನಾಂ ಜಗತಿ ರಿಪುಃ ಪೌರುಷವಾಕ್ ಪುರುಷಃ ಎಂದು ಹೇಳುತ್ತಾನೆ ಅಜ್ಞಾತ ಕವಿ. ಆತನ ಪ್ರಕಾರ ಕೆಟ್ಟ ಮಾತೊಂದೇ ನಮ್ಮ ದೊಡ್ಡ ವೈರಿ. ಒಂದೇ ಒಂದು ಕೆಟ್ಟ ಮಾತು ನಮ್ಮನ್ನು ಎಲ್ಲರ ವೈರ ಕಟ್ಟಿಕೊಳ್ಳುವಂತೆ ಮಾಡುತ್ತದೆ. ಏಕಃ ಸಕಲಂ ಜನಾನಾಂ ಜಗತಿ ರಿಪುಃ ಪೌರುಷವಾಕ್ ಪುರುಷಃ. ಅಂಥ ವ್ಯಕ್ತಿ, ಕೆಟ್ಟ ಮಾತುಗಳನ್ನು ಮಾತನಾಡುವಂಥ ವ್ಯಕ್ತಿ ಜಗತ್ತಿನ ಎಲ್ಲ ಜನಗಳ ವೈರವನ್ನು ಕಟ್ಟಿಕೊಳ್ತಾನೆ. ನಮ್ಮಗಳ ಏಕ್ಮಾರ್ ದೋ ಟುಕಡ, ನಮ್ಮಗಳ ಏಕ್ಮಾರ್ ದೋ ಟುಕಡ ಮಾತು ಎಲ್ಲರನ್ನೂ ಕಳೆದು ಹಾಕುತ್ತದೆ ಮತ್ತು ಎಲ್ಲವನ್ನೂ ಕಳೆದು ಹಾಕುತ್ತದೆ. ಅದೇ ಒಂದೇ ಒಂದು ಒಳ್ಳೆಯ ಮಾತು ಎಲ್ಲರನ್ನೂ ಸಂತೋಷಪಡಿಸುತ್ತದೆ. ಅದೇ ಒಂದೇ ಒಂದು ಒಳ್ಳೆಯ ಮಾತು ಎಲ್ಲರನ್ನೂ ಸಂತೋಷಪಡಿಸುತ್ತದೆ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾ ದರಿದ್ರತಾ ಎಂದು ಕವಿಯೊಬ್ಬ ಕೇಳುತ್ತಾನೆ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ, ಸರ್ವೇ ಜಂತವಃ ತುಷ್ಯಂತಿ ತಸ್ಮಾತ್ ತದೇವ ವಕ್ತವ್ಯಂ, ತಸ್ಮಾತ್ ತದೇವ ವಕ್ತವ್ಯಂ ವಚನೇ ಕಾ ದರಿದ್ರತಾ. ಪ್ರಿಯವಾಗಿ ಮಾತನಾಡಿಕೊಂಡಿರಬೇಕು. ಪ್ರಿಯವಾದ ಮಾತುಗಳನ್ನು ಕೇಳಲು ಯಾರೂ ಇಷ್ಟಪಡುವುದಿಲ್ಲ. ಪ್ರಿಯವಾದ ಮಾತುಗಳನ್ನು ಕೇಳಲು ಯಾರೂ ಇಷ್ಟಪಡುವುದಿಲ್ಲ. ಎಲ್ಲರೂ ಇಷ್ಟಪಡುತ್ತಾರೆ. ಒಳ್ಳೆಯ ಮಾತುಗಳನ್ನು ಆಡಿದರೆ ಖರ್ಚಾಗುವುದೇನಿದೆ? ಒಳ್ಳೆಯ ಮಾತುಗಳನ್ನು ಆಡಿದರೆ ಖರ್ಚಾಗುವುದೇನಿದೆ? ಒಳ್ಳೆಯ ಮಾತನಾಡಲು ಕಂಜೂಸ್ತನ ಮಾಡುವುದು ಸರಿಯಲ್ಲ. ಒಳ್ಳೆಯ ಮಾತನಾಡಲು ಕಂಜೂಸ್ತನ ಮಾಡುವುದು ಸರಿಯಲ್ಲ. ಮಾತುಗಳಿಗೆ ಬರವೆಲ್ಲಿದೆ? ಒಳ್ಳೆಯ ಮಾತನಾಡಲು ಜಿಪುಣತನ ಬೇಕೆ? ಒಳ್ಳೆಯ ಮಾತು ಅದ್ಭುತ ಪ್ರಭಾವವನ್ನು ಬೀರುತ್ತದೆ. ಒಳ್ಳೆಯ ಮಾತು ಅದ್ಭುತ ಪ್ರಭಾವವನ್ನು ಬೀರುತ್ತದೆ. ಅದು ವಾತಾವರಣದ ತುಂಬೆಲ್ಲ ಆನಂದವನ್ನು ಸೃಷ್ಟಿಸುತ್ತದೆ. ಆನಂದಯತಿ, ಆನಂದಯತಿ ಸತ್ವಾನಿ ಯೋ ಹಿ ಮಂಗಲ ಮಂಜುವಾಕ್, ಆನಂದಯತಿ ಸತ್ವಾನಿ ಯೋ ಹಿ ಮಂಗಲ ಮಂಜುವಾಕ್. ವೇದವ್ಯಾಸ ವಿರಚಿತ ಮಹಾಭಾರತದಲ್ಲಿ ಹೇಳಲಾಗಿದೆ. ವೇದವ್ಯಾಸ ವಿರಚಿತ ಮಹಾಭಾರತದಲ್ಲಿ ಹೇಳಲಾಗಿದೆ. ಅವ್ಯಾಹೃತಂ ವ್ಯಾಹೃತಾತ್ ಶ್ರೇಯ ಆಹುಹು, ಅವ್ಯಾಹೃತಂ ವ್ಯಾಹೃತಾತ್ ಶ್ರೇಯ ಆಹುಹು, ಸತ್ಯಂ ವದೇತ್ ವ್ಯಾಹೃತಂ ತದ್ದ್ವಿತೀಯಂ, ಪ್ರಿಯಂ ವದೇತ್ ವ್ಯಾಹೃತಂ ತತ್ ತೃತೀಯಂ, ಧರ್ಮಂ ವದೇತ್ ವ್ಯಾಹೃತಂ ತಚ್ಚತುರ್ಥಂ. ವ್ಯರ್ಥವಾಗಿ ಅದನ್ನು ಇದನ್ನು ಮಾತನಾಡುವುದಕ್ಕಿಂತ ಏನನ್ನೂ ಮಾತನಾಡದೆ ಮೌನವಾಗಿರುವುದು ಉತ್ತಮ. ಅವ್ಯಾಹೃತಂ ವ್ಯಾಹೃತಾತ್ ಶ್ರೇಯ ಆಹುಹು. ಅದನ್ನು ಇದನ್ನು ಏನೇನನ್ನೋ ಮಾತನಾಡುವುದಕ್ಕಿಂತ ಏನನ್ನೂ ಮಾತನಾಡದೆ ಮೌನವಾಗಿರುವುದು ಉತ್ತಮ. ಅದು ಮಾತಿನ ಸದುಪಯೋಗದ ಮೊದಲ ಹಂತ. ಸತ್ಯಂ ವದೇತ್ ವ್ಯಾಹೃತಂ ತದ್ ದ್ವಿತೀಯಂ. ಸತ್ಯವನ್ನು ಮಾತನಾಡಿಕೊಂಡಿರುವುದು ಮಾತಿನ ಸದುಪಯೋಗದ ಎರಡನೆಯ ಹಂತ. ಸತ್ಯವನ್ನು ಮಾತನಾಡಿಕೊಂಡಿರುವುದು ಮಾತಿನ ಸದುಪಯೋಗದ ಎರಡನೆಯ ಹಂತ. ಪ್ರಿಯಂ ವದೇತ್ ವ್ಯಾಹೃತಂ ತತ್ ತೃತೀಯಂ. ಸತ್ಯದ ಜೊತೆ ಜೊತೆಯಲ್ಲಿ ಪ್ರಿಯವಾಗಿ ಮಾತನಾಡುವುದು ಮಾತಿನ ಸದುಪಯೋಗದ ಮೂರನೆಯ ಹಂತ. ಧರ್ಮಂ ವದೇತ್ ವ್ಯಾವೃತಂ ತಚ್ಚತುರ್ಥಂ. ಧರ್ಮವಿಹಿತವಾದ ಮಾತುಗಳನ್ನಾಡಿಕೊಂಡಿರುವುದು ಮಾತಿನ ಸದುಪಯೋಗದ ನಾಲ್ಕನೆಯ ಹಂತ ಎಂದು ಮಹಾಭಾರತದ ಶಾಂತಿ ಪರ್ವದಲ್ಲಿ ಹೇಳಲಾಗಿದೆ.